ನಾರ್ಮಲ್ ಅಲ್ಲ ಅಂತ ಹೇಳ್ತಾರದು ನಾನು. How can they be so disciplined? ಅವು ಗಲಾಟೆ ಮಾಡಬೇಕು, ಹೇಳ್ಬೇಕು, ಅವು ಏನೋ ಮಾಡಬೇಕು, ಅವಕ್ಕೆ ನಾವು ಓದಲ್ಲ ಅನ್ಬೇಕು, ನಾವು ಮೊಬೈಲ್ ನೋಡ್ತೀನಿ ಅನ್ಬೇಕು, ನಾವು ಹೊರಗಡೆ ಹೋಗ್ತೀನಿ ಅನ್ಬೇಕಲ್ವಾ ಮಕ್ಕಳು? ಓಕೆ.
ಇವತ್ತು ನಾನು ನಿಮ್ಮ ಮುಂದೆ ಬಂದು ಕಾನ್ಫಿಡೆಂಟಾಗಿ ಮಾತಾಡ್ತಿದ್ದೇನೆ ಅಂದರೆ ಯಾರೋ ನನಗೆ ಟ್ರೈನ್ ಮಾಡಿಲ್ಲ. ಫಸ್ಟ್ 15 ವರ್ಷ ನಾನು ಹೆಂಗಿದ್ದೆ ಅಂದರೆ, ಸ್ಕೂಲ್ ಬಿಟ್ಟು ಆ ಗೋಡೆ ಎಗ್ರ್ಕೊಂಡು ಹೋಗಿ ಮಾವಿನ ಕಿತ್ಕೊಂಡು ಬಾವಿನಲ್ಲಿ ಈಜಾಡ್ಕೊಂಡು ಅಪ್ಪ ಅಮ್ಮಗೆ ನಾವು ಏನು ಮಾಡ್ತಾಯಿದ್ವಿ ಅಂತ ಏನು ಹೇಳ್ತಿದ್ದಿಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಏನು ಕೇಳ್ತಾ ಇದ್ದಿಲ್ಲ. ನಿಮ್ಮ ಮಗುಗೆ ಇಂಟೆಲಿಜೆನ್ಸ್ ಬೇಕಾ? ಎಕ್ಸ್ಟ್ರಾರ್ಡಿನರಿ ಅಚೀವ್ ಮಾಡಬೇಕಾ ಲೈಫಲ್ಲಿ? ಆ ಅಚೀವ್ಮೆಂಟ್ 20+ ಇಯರ್ಸಲ್ಲಿ ಆಗುತ್ತೆ. ಅದಾಗಬೇಕಂದ್ರೆ ಫಸ್ಟ್ 15 ವರ್ಷ ಅವ್ನು ಬಿಟ್ಬಿಡ್ಬೇಕು ನೀವು.
ಅವ್ರ ಹೆಲ್ತನ್ನು ಮೇಂಟೈನ್ ಮಾಡೋದಿದೆಯಲ್ಲ, ಪೇರೆಂಟ್ಸ್ ಏನು what precaution they have to take?
Very simple. ನಿಮ್ಮೆಲ್ರಿಗೂ ನಿಮ್ಮ ಮಗು ಫಸ್ಟು ನಿಮ್ಮ ಮಗುನ ನೀವು ಅರ್ಥ ಮಾಡ್ಕೋಬೇಕು, ಡಿಸೀಸನ್ನ ಅರ್ಥ ಮಾಡ್ಕೋಬಾರ್ದು.
ಸ್ನೇಹಿತರೆ ನಮಸ್ಕಾರ. ನಮ್ಮ ಜೊತೆಗೆ ಡಾಕ್ಟರ್ ಬಸವರಾಜ್ ಇದ್ದಾರೆ. ಬಸವರಾಜ್ ಅವ್ರ ಜೊತೆಗೆ ನಾವು ಆಲ್ರೆಡಿ ಕಳೆದ 3 ಎಪಿಸೋಡ್ಗಳಲ್ಲಿ ಮಾತಾಡಿದ್ವಿ. ನಮ್ಮ ಟ್ರೆಡಿಷ್ನಲ್ ಪದ್ಧತಿಯನ್ನು ಬೆಳೆಸುವತ್ತ, ಅದನ್ನು ಪುನರುಜ್ಜೀವನ ಮಾಡುವತ್ತ ಮತ್ತು ಅದನ್ನು ಸೈಂಟಿಫಿಕ್ ಆಗಿ ಅದನ್ನು ರಿಸರ್ಚ್ ಮಾಡಿ ಅದರ ಹಿಂದಿರುವಂಥ ಕಾರಣಗಳನ್ನ ತಿಳಿಸುವ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ. ಸುಮಾರು ಜನ ಅವ್ರ ಹತ್ರ ಬಂದು ಟ್ರೀಟ್ಮೆಂಟ್ ತೆಗೆದುಕೊಂಡು ಚೆನ್ನಾಗಾಗಿರೋದನ್ನು ಕೂಡ ಅವ್ರು ಹೇಳ್ತಾ ಇದ್ರು. ಮತ್ತು ಕೇವಲ ನಾನೊಬ್ಬನೇ ಕಲಿಸಿದ್ರೆ ಸಾಲದು, ಗುರುಗಳನ್ನ ಕ್ರಿಯೇಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವರು ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದಾರೆ. ಅವರ ಒಂದು Youtube ಚಾನಲ್ನ ಲಿಂಕು ಮತ್ತು ಅವರ Telegram ಚಾನಲ್ ಲಿಂಕು, ಅವರ Contact Details ಎಲ್ಲವೂ ಕೂಡ ನಮ್ಮ ಡಿಸ್ಕ್ರಿಪ್ಷನ್ ಇರುತ್ತೆ. ಯಾರಿಗೆ ಕಲಿಬೇಕಂತ ಆಸಕ್ತಿ ಇದೆ ಅಥವಾ ಯಾರಿಗೆ ಇವ್ರನ್ನ ಸಂಪರ್ಕಿಸಬೇಕಂತ ಆಸಕ್ತಿ ಇದೆ, ದಯವಿಟ್ಟು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹೋಗಿ ಅವರ ಕಾಂಟ್ಯಾಕ್ಟ್ ಡೀಟೇಲ್ನ ತಗೊಳ್ಳಿ ಅಂತ ನಾನು ಕೇಳ್ತೀನಿ. ಈಗ ಈ ಸಂವಾದವನ್ನು ನಾವು ಮುಂದುವರಿಸೋಣ. ಬಸವರಾಜ್ ಸರ್, ನಾನು ಮೊದಲನೇ ಪ್ರಶ್ನೆ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಕೇಳಬೇಕು ಅನ್ಕೊಂಡಿರೋದು, ಈಗ ನಾವು ಒಂದಷ್ಟು ಸಮಸ್ಯೆಗಳ ಬಗ್ಗೆ ಮಾತಾಡಿದ್ವಿ, ಆಹಾರದಲ್ಲಿರುವಂಥ ಸಮಸ್ಯೆ, ನಮ್ಮ ಭೂಮಿಯಲ್ಲಿ ಆಗಿರುವಂಥ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ವಿ.
ಹೌದು,
ಓಕೆ, ಜೊತೆಗೆ ನೀವು ಅದಕ್ಕೆ ಪರಿಹಾರಗಳನ್ನ ಯೋಚನೆ ಮಾಡೋದ್ರ ಬಗ್ಗೆ ಕೂಡ ಹೇಳಿದ್ರಿ. ಈಗ ನನ್ನ ಒಂದು ಪ್ರಶ್ನೆ ಅಂತಂದರೆ, ಈಗ ನಾವು ಇದನ್ನು ಈಗ ನೀವೇನು ಮಾಡ್ತಾ ಇದ್ದೀರಿ, ಪ್ರೊಪೊಗೇಟ್ ಮಾಡ್ತಾ ಇದ್ದೀರಾ, ಇದನ್ನು ಒಂದು ಕೋರ್ಸ್ ಥರ, ಅಂದರೆ ಗೌರ್ಮೆಂಟಿಂದ ಅಪ್ರೂವ್ ಆಗಿರೋ ಥರ, ಅಥವಾ ಇದನ್ನು ಈಗಿರುವಂಥ ಒಂದಷ್ಟು ಏನು ಪದ್ಧತಿಗಳಿದೆ ಅದರಲ್ಲಿ ಇನ್ಕ್ಲೂಡ್ ಮಾಡೋ ಥರ, ಆ ಥರ ಏನಾದರೂ ಯೋಚನೆ ಮಾಡಿದ್ರಾ?
ಮಾಡ್ಬೋದು ಸರ್. ಇಲ್ಲಿವರೆಗೂ ನಾನು ಇಷ್ಟೊಂದು ಸಾವಿರಾರು ಜನಕ್ಕೆ ಟೀಚ್ ಮಾಡಿದ್ರು ಇದು ಮಾಡಿದ್ರು ಯಾರಿಂದನೂ ಏನು ಸಹಾಯ ತಗೊಂಡಿಲ್ಲ, ಅದ್ರ ಬಗ್ಗೆ ಯೋಚನೆನೂ ಮಾಡಿಲ್ಲ. ಸುಮಾರು ಜನ ಹೇಳ್ತಾರೆ, ಸರ್ ನೀವು ಹೇಳೋದು ಕಂಟೆಂಟ್ ಹೇಗಿದೆ ಅಂದರೆ ಹೈಸ್ಕೂಲಲ್ಲೇ ಒಂದು ಸಬ್ಜೆಕ್ಟ್ ಆಗಿರಬೇಕು, ಪಂಚಭೂತಗಳಂದರೆ ಏನು, ಆಹಾರ ಅಂದರೆ ಏನು, ರೋಗ ಅಂದರೆ ಏನು, ಹೈಸ್ಕೂಲಲ್ಲೇ ಒಂದು ಸಬ್ಜೆಕ್ಟ್ ಇರಬೇಕು ಅಂತ.
ಬಟ್ ಗೌರ್ಮೆಂಟ್ ಲೆವೆಲಲ್ಲಿ ಥಿಂಕ್ ಮಾಡೋದು ತುಂಬ ದೊಡ್ಡದಾಯಿತು. ಬಟ್ ನಿಮ್ಮಂಥವ್ರು ಯಾರಾದರೂ that you have to make. ನಂದು ಮೈಂಡ್ ಕಂಪ್ಲೀಟಾಗಿ ಕ್ಲಿನಿಕ್, ರಿಸರ್ಚ್, ಅದರ ಅನಾಲಿಸಿಸಲ್ಲೇ ಇರುತ್ತೆ. ತುಂಬ ಜನ ನನ್ನ ಸ್ಟೂಡೆಂಟ್ಸು ಹೇಳ್ತಾರೆ, ಸೊ ಇದು ಮಕ್ಕಳು ಲೆವೆಲ್ಲು, ಈವನ್ ಕಾರ್ಪೊರೇಟ್ ಲೆವೆಲೆಲ್ಲ ಹೋಗ್ಬೇಕು ಅಂತೇಳಿ. ಅದ್ರ ದೃಷ್ಟಿಯಿಂದ ನಾವು ಒಂದು ಫ್ಯೂ ಇಯರ್ಸ್ ಬ್ಯಾಕ್ ಭೀಮ್ ಅಂತ ಸ್ಟಾರ್ಟ್ ಮಾಡಿದ್ವಿ, BHEEM ಅಂತ.
ಹ್ಞೂ ಹ್ಞೂ ಏನದು? ಓಕೆ.
ಭೀಮ್ ಅಂದರೆ Basava Health and Energy Education Mission ಅಂತ. It's we are teaching health through energy.
Okay okay ಹ್ಞೂ
So ಕೆಲವೊಂದು ಪ್ರಯತ್ನಗಳು ನಡೀತಾ ಇದೆ. ಸೊ ಅಟ್ಲೀಸ್ಟ್ ಮಕ್ಕಳಿಗೆ, ಇಲ್ಲ ಒಂದು ಸ್ವಯಂ ಸೇವಾ ಸಂಘಕ್ಕೆ, ಇಲ್ಲ ಸ್ತ್ರೀ ಸಂಘಕ್ಕೆ, ಈ ಥರ ಗುಂಪುಗಳು ಇರ್ತಾವಲ್ವ, ಅವ್ರಿಗೆ ಆಹಾರ ಅಂದ್ರೇನು, ಆರೋಗ್ಯ ಅಂದ್ರೇನು, ಹೆಲ್ತ್ ಅಂದ್ರೆ ಏನಂತ ಗೊತ್ತಾಗ್ಬಿಟ್ರೆ they can take their decision.
Correct.
ಇವತ್ತು ಅವ್ರು ಅದು ಯಾವುದ್ರ ಬಗ್ಗೆನೂ ಒಂದು ಮಿನಿಮಮ್ ನಾಲೆಡ್ಜು ಇಲ್ಲ ಜನಕ್ಕೆ.
ಹೌದು.
ಕೆಮ್ಮಾದರೂ ಡಾಕ್ಟ್ರು, ಜ್ವರ ಬಂದರೂ ಡಾಕ್ಟ್ರು, ಪೇನ್ ಇದ್ರೂ ಡಾಕ್ಟ್ರು.
ನಂದೊಂದು ಎಕ್ಸಾಂಪಲ್ ಹೇಳ ನಾನು ನಿಮಗೆ.
ಹಾಂ.
ಮುಂಚೆ ನಾನು ಹೇಳಿದೆ ನಿಮಗೆ, ಬಟ್ ಆಡಿಯನ್ಸ್ ಎದುರುಗಡೆನೇ ಹೇಳ್ಬೇಕು ಅನ್ಕೊಂಡೆ. ಅಂದರೆ ನನಗೆ ನನ್ನ ಮಗ ಆವಾಗ 2010ರಲ್ಲಿ ಹುಟ್ಟದ. ಅವನಿಗೆ ಒಂದು ವರ್ಷ ಆಗಿರುತ್ತೆ, ಒಂದು ವರ್ಷ ಆಗಿತ್ತು ಅನ್ಸುತ್ತೆ, ಒಂದು ವರ್ಷ 2 ವರ್ಷ ಈ ಥರ ಒಂದು ಮಗು ಅಂತ ಕರಿತೀವಲ್ಲ, ಓಕೆ. ಆ ಮಗು ಟೈಮಲ್ಲಿ ಅವನಿಗೆ ತುಂಬ ಜ್ವರ ಬರೋದು, ಶೀತ, ನೆಗಡಿ, ಆಮೇಲೆ ಕೆಮ್ಮು. ನಿಮ್ಗೆ ಗೊತ್ತಲ್ಲ ನಾವು ಹೆಂಗ್ ಪೇರೆಂಟ್ಸ್, ನಮಗೆ ಎಷ್ಟು ಗಾಬರಿ ಅಂದರೆ ಅವನಿಗೆ ಜ್ವರ ಬಂದರೆ ಸಾಕು ನಮ್ಮದು ಕೈಕಾಲೆಲ್ಲ ಒಂಥರ ಶೇಕ್ ಆಗೋದು, ನಂದು ನನ್ನ ವೈಫ್ದು. ಸೊ ಡಾಕ್ಟರ್ ಹತ್ರ ಹೋಗ್ತಿದ್ವಿ, ಈ ಏನೋ ಅವರು ಮಕ್ಕಳ ತಜ್ಞರ ಹತ್ರ. ಅವರು ಟ್ಯಾಬ್ಲೆಟ್ ಕೊಡ್ತಿದ್ರು, ಆಮೇಲೆ ಔಷಧ ಕೊಡ್ತಿದ್ರು, ಆಮೇಲೆ ಎಲ್ಲ ಹಾಕ್ತಿದ್ಲು. ಮತ್ತೆ ಸ್ವಲ್ಪ ದಿನ ಬಿಟ್ಟು ಮತ್ತೆ ಬರೋದು, ಒಂದು ತಿಂಗಳು ಬಿಟ್ಟು ಮತ್ತೆ ಬರೋದು, 2 ತಿಂಗಳು ಬಿಟ್ಟು ಮತ್ತೆ ಬರೋದು. ನನಗೆ ಅವನು ಆ ಔಷಧ ತಗೊಂಡು ಟ್ಯಾಬ್ಲೆಟ್ನ ತಗೊಂಡು ತಗೊಂಡು ಎಷ್ಟು ಹಿಂಗಾಗಿದ್ದ ಅಂದರೆ ಒಳ್ಳೆ ಪೇಷಂಟ್ ಥರ ಕಾಣ್ತಿದ್ದ ಅವನು. ಎಷ್ಟು ತೆಳಗ್ ಮಕ್ಕಳು ಗುಂಡು ಗುಂಡಿರ್ತಾರಲ್ಲ ಹಂಗಿರಲಿಲ್ಲ. ನಾನು ನೋಡಿ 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 ನನಗೆ ಬೇಜಾರಾಗೋಯ್ತು, ಏನಪ್ಪ ಇದು ಎಷ್ಟು ಔಷಧ ಹಾಕ್ತಾಳೆ, ಜ್ವರಕ್ಕೊಂದು ಟ್ಯಾಬ್ಲೆಟು, ನೆಗಡಿಗೊಂದು ಟ್ಯಾಬ್ಲೆಟು ಅಂತ ಕಟ್ ಕಟ್ ಮಾಡಿ ಹಾಕೊಳ್ಳು ನನ್ನ ವೈಫು. ನನಗೊಂದ್ಸಲ ಸಿಟ್ಟು ಬಂತು. ಸಿಟ್ಟು ಬಂದು ನಾನು ಹೇಳಿದೆ, ನೀನು ಏನಾದರೂ ಆಗಲಿ ಅದು ವಾಸಿ ಆಗದೆ ಇರಲಿ, ಬಟ್ ಇದನ್ನು ಹಾಕೋದು ಬಿಟ್ಬಿಡು ಅಂತಂದೆ. ಅಷ್ಟೊತ್ತಿಗೆ ಅವಳಿಗೂ ಬೇಜಾರಾಗಿತ್ತು ಸ್ವಲ್ಪ, ಹಾಕಿ ಹಾಕಿ ಬೇಜಾರಾಗಿತ್ತು. ಆಮೇಲೆ ನನ್ನ ಮೇಲಿನ ಸಿಟ್ಟು ಬಂದಿತ್ತಲ್ಲ, ಆಯಿತು ಅಂತ ಅಂದ್ಬಿಟ್ಲು ಅವಳು ಸಿಟ್ಟಲ್ಲೇ. ಆಮೇಲೆ ಹಾಕೋದನ್ನ ಬಿಟ್ಬಿಟ್ವಿ. ಆಮೇಲೆ you have to trust me, ಅವನಿಗೆಲ್ಲ ವಾಸಿ ಆಗೋಯ್ತು.
ಅದು ಹೆಂಗಾಯ್ತು,
ಅದೇ ನಂಗೆ ಆಶ್ಚರ್ಯ. ಯಾವ ಹಾಂ
ಹೇಗಾಯ್ತು ಅಂತ ಹೇಳ. ಜ್ವರ ಅನ್ನೋದು ಕಾಯಿಲೆ ಅಲ್ಲ. ಇವಾಗ ನಿಮ್ಗೊಂದು ಇವಾಗೊಂದು ಬಟ್ಟೆ ತುಂಬ ಕೊಳೆಯುತ್ತೆ ಅಂದ್ಕೊಳ್ಳಿ, ತಣ್ಣೀರಲ್ಲಿ ಹೋಗಲ್ಲ ಅಂತ ಬಿಸಿನೀರಲ್ಲಿ ಅದ್ದುತ್ತೀವಿ. ಅದೇ ಥರ ಬಾಡಿನಲ್ಲಿ ಏನಾದ್ರು ಟಾಕ್ಸಿನ್ಸ್ ಆದರೆ, ಇನ್ಫೆಕ್ಷನ್ಸ್ ಆದರೆ ಟೆಂಪ್ರೇಚರ್ ರೈಸ್ ಆಗುತ್ತೆ ಟು ಹೀಲ್ the body. ನಾವೇನು ಮಾಡ್ತೀವಿ, ಆ ಟೆಂಪ್ರೇಚರ್ನ ಡೌನ್ ಮಾಡಿಬಿಡ್ತೀವಿ, ಹೀಲಿಂಗ್ ಡಿಲೇ ಆಗುತ್ತೆ. ಯಾವಾಗ ಸಿಟ್ಟು ಬಂದು ಮೆಡಿಸಿನ್ ಬಿಟ್ಟರು ಹೀಲಿಂಗ್ ಸರಿ ಆಯಿತು, ಬಾಡಿನಲ್ಲಿ ತನಗೆ ತಾನೇ ವಾಸಿ ಆಯಿತು.
ಓಕೆ ಓಕೆ okay ಓಕೆ okay ಹ್ಞೂ ಹ್ಞೂ ಹ್ಞೂ
ಎಲ್ಲ ಪ್ರಾಣಿಗಳು ಮಾಡೋದು ಇದೇನೆ, ಬಟ್ ನಾವು ಸ್ವಲ್ಪ ರಿಫೈನ್ಡ್ ಮಾಡ್ತಾಯಿದ್ದೀವಿ.
ಜ್ವರ ತುಂಬ 102, 103 ಆ ಥರ ಕ್ರಾಸ್ ಆಗದೇ ಇರಲಿ ಅಂತ ಯಾವಾಗ ಟೆಂಪ್ರೇಚರ್ ಜಾಸ್ತಿ ಆಗುತ್ತೋ ಟಿಪ್ ಆಫ್ the ಫಿಂಗರ್ಸಿಗೆ ನಾವು ಐದರ್ ಡಾರ್ಕ್ ಗ್ರೀನು ಇಲ್ಲ ಬ್ಲ್ಯಾಕ್ ಕಲರ್ ಹಚ್ಚಕ್ಕೆ ಹೇಳ್ತೀವಿ. ವಿತಿನ್ 10-15 ಮಿನಿಟ್ಸಲ್ಲಿ ಜ್ವರ ಕಮ್ಮಿ ಆಗುತ್ತೆ. But that is the not solution. Solution is ಜ್ವರ ಯಾಕೆ ಬಂತು?
ಜ್ವರ ಯಾಕೆ ಬಂತು ಅಂತ.
ಲಂಗ್ ಇನ್ಫೆಕ್ಷನಿಗೆ ಬಂತ, ಫುಡ್ ಇನ್ಫೆಕ್ಷನಿಗೆ ಬಂತ, ಯೂರಿನ್ ಇನ್ಫೆಕ್ಷನಿಗೆ ಬಂತ, ಅದನ್ನು ನೋಡಬೇಕು. ಅದು ನಾಲಿಗೆ ನೋಡಿದ್ರೆ ಇಲ್ಲ ಸ್ವಲ್ಪ ನಾಡಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನೀವು ಅದೇ ರೆಸ್ಪೆಕ್ಟಿವ್ ಒಂದು ಕಲರ್ ಹಚ್ಚೋದೋ ಇಲ್ಲ ಪ್ರೆಷರ್ ಪಾಯಿಂಟ್ ಮಾಡೋದೋ ಮಾಡಿದ್ರೆ ವಿತಿನ್ 2 to 3 ಡೇಸಲ್ಲಿ ವಿತೌಟ್ ಮೆಡಿಸಿನ್ ವಾಸಿ ಮಾಡ್ಬೋದು. ಇವತ್ತು ನನ್ನ ಯೂಟ್ಯೂಬಲ್ಲಿ ಸುಮಾರು ಕಮೆಂಟ್ಸ್ ಬರ್ತಾವಲ್ವ, ಸುಮಾರು ತಾಯಂದ್ರೆ ಕಮೆಂಟ್ ಮಾಡ್ತಾರೆ. ಯಾಕಂದರೆ ನಿಮ್ಮ ವಿಡಿಯೋ ನೋಡಿದಾಗ್ಲಿಂದ ನಾವು ಡಾಕ್ಟ್ರ್ ತಗ ಹೋಗ್ತಾಯಿಲ್ಲ, ನೀವು ಹೇಳಿರೋ ಮೆಥಡ್ ಮಾಡ್ತಾ ಇದ್ದೀವಿ, ಚೆನ್ನಾಗಿದ್ದಾರೆ.
ಇದೇ ಸಂದರ್ಭದಲ್ಲಿ ನಾನು ಪ್ರಶ್ನೆ ಕೇಳ್ಬಿಡ್ತೀನಿ. ಈಗ ಮಕ್ಕಳ ಹೆಲ್ತ್ ಈಗ ಶುರು ಆಗಬೇಕಾಗಿರೋದು ಅಲ್ಲಿಂದಾನೆ ಅಲ್ವಾ? ಈಗ ಅವೇರ್ನೆಸ್ ಬಂತು ನನಗೆ, ನಾನು ಮೆಡಿಸಿನ್ನ ಕಡಿಮೆ ಮಾಡಿದೆ, 99% ಮೆಡಿಸಿನ್ನ ತೊಗೊಳಕ್ಕೆ ಹೋಗಲ್ಲ, ಆ ಥರದ್ದಾಗಿದೆ. ಬಟ್ ಈಗ ಯಂಗ್ ಪೇರೆಂಟ್ಸ್ ಇರ್ತಾರೆ, ಮಕ್ಕಳು ಚಿಕ್ಕವ್ರು ಇರ್ತಾರೆ, ಒಂದು 10-12 ವರ್ಷ ತನಕ ತುಂಬ ಸಫರ್ ಪಡ್ತಾರೆ ತಂದೆ ತಾಯಿಗಳು. 12 ವರ್ಷ ಆದಮೇಲೆ ಅವು ಹೊರಗಡೆ ಹೋಗ್ತವೆ, ಅವಕ್ಕೆ ಇಮ್ಯುನಿಟಿ ಪವರ್ ಬಿಲ್ಡ್ ಆಗುತ್ತೆ, ಆಟ ಆಡ್ತಾರೆ, ಧೂಳಲ್ಲಿ ಎಲ್ಲ ಓಡಾಡ್ತಿರ್ತಾರೆ. ಅದನ್ನ ಅಲೌ ಮಾಡ್ಬೇಕು ಆ್ಯಕ್ಚುಲಿ. ತುಂಬ ಜನ ನಾನು ನಿನ್ನೆ ಒಂದು ಮನೆಗೆ ಹೋಗಿದ್ದೆ.
ಹೌದು.
ಮನೆಗೆ ಹೋದರೆ ಅವರು ನನಗೆ ರಿಸೀವ್ ಮಾಡಿಕೊಂಡ್ರು. ಅವ್ರ ಬೆಡ್ರೂಮ್ ತೋರ್ಸಕ್ಕೆ ಕರ್ಕೊಂಡೋದ್ರು. ಆ ಬೆಡ್ರೂಮಲ್ಲಿ ಮಗ ಮತ್ತು ಮಗಳು, ಮಗಳು ಸ್ವಲ್ಪ, ಮಗ ದೊಡ್ಡವನು, ಒಂದು 18 17 ವರ್ಷ ಇರ್ಬೋದು, ಮಗಳು ಚಿಕ್ಕವಳು ಅನ್ಸುತ್ತೆ, ಒಂದು 10-12 ವರ್ಷ. ಇಬ್ಬರು ಎಷ್ಟು ಚೆನ್ನಾಗಿ ಸ್ಟಡಿ ಮಾಡ್ಕೊಂಡು ಕೂತ್ಕೊಂಡಿದ್ರು ಅಂದರೆ ನನಗೆ ಆಶ್ಚರ್ಯ ಆಗೋಯ್ತು ಸ್ಟಡಿ ಮಾಡೋದು ನೋಡಿ. ಯಾಕೆ ಅಂತಂದರೆ ಅಷ್ಟೊಂದು ಡಿಸಿಪ್ಲಿನು, ಅಷ್ಟೊಂದು ಸೈಲೆಂಟು, ನಾರ್ಮಲ್ ಅಲ್ಲ ಸರ್ ಅದು, ನಾರ್ಮಲ್ ಅಲ್ಲ ಅಂತ ಹೇಳ್ತಾರದು ನಾನು. How can they be so disciplined? ಅವು ಗಲಾಟೆ ಮಾಡಬೇಕು, ಹೇಳ್ಬೇಕು, ಅವು ಏನೋ ಮಾಡಬೇಕು, ಅವಕ್ಕೆ ನಾವು ಓದಲ್ಲ ಅನ್ಬೇಕು, ನಾವು ಮೊಬೈಲ್ ನೋಡ್ತೀನಿ ಅನ್ಬೇಕು, ನಾವು ಹೊರಗಡೆ ಹೋಗ್ತೀನಿ ಅನ್ಬೇಕಲ್ವಾ ಮಕ್ಕಳು. ಆ ವಯಸ್ಸಲ್ಲಿ ಅಷ್ಟೊಂದು ಡಿಸಿಪ್ಲಿನ್ಡ್ ಆಗಿ ನಾನು ಬಂದರೂ ಕೂಡ ಹಿಂಗೆ ಕೂಡ ನೋಡ್ತಾ ಇಲ್ಲ ಅಷ್ಟು. ಅಂದರೆ ನಾನು ಹೇಳೋದು ಒಳ್ಳೇದು, ಪಾಪ ಒಳ್ಳೇದಾಗಲಿ ಮಕ್ಕಳಿಗೆ, but is it normal?
ಅಲ್ಲ, ನೀವು ಕೇಳೋ ಕ್ವಶನ್ ಕರೆಕ್ಟಾಗಿದೆ. ನಾವು ಇದನ್ನು ಸಿಸ್ಟಮೆಟಿಕ್ ಸ್ಟಡಿ ಅಪ್ರೋಚಲ್ಲೇ ಹೇಳ್ತೀನಿ.
Okay
ಒಬ್ಬ ಮನುಷ್ಯ ಬೆಳಿಬೇಕಾದ್ರೆ ಪಂಚಭೂತಗಳನ್ನ ಅನುಭವಿಸ್ತಾನೆ. 0 ಇಂದ 12 ವರ್ಷದ ತನಕ ವಿಂಡ್ ಎನರ್ಜಿ ಇರುತ್ತೆ ಅವನ ಹತ್ರ, ಅಂದರೆ ವಾಯು.
okay okay
ಓಡು, ಒಂದು ನಿಮಿಷ ಕುಂತಲ್ಲಿ ಕುಂತ್ರೆ ವಾಯುಗುಣ, ಓಡು ಓಡು ಓಡು. 12ರಿಂದ 24 ಫೈರ್, ಕಲಿಕೆ ಗುಣ ಇರುತ್ತೆ, ಅದನ್ನು ಕಲಿಬೇಕು ಇದನ್ನು ಕಲಿಬೇಕಂತ.
correct.
24ರಿಂದ 40, 45 ವರ್ಷದ ತನಕ ಹ್ಯುಮಿಡಿಟಿ, ಅಂದರೆ ಪೃಥ್ವಿ ತತ್ವ. ಪೃಥ್ವಿ ಹೆಂಗ ನಮ್ಮನ್ನು ಸಾಕತ್ತೋ ಆ ಥರ ಒಬ್ಬ ಮನುಷ್ಯ 27, 28 ವರ್ಷದಿಂದ 50 ವರ್ಷದ ತನಕ ಹ್ಯುಮಿಡಿಟಿನಲ್ಲಿ ಇರ್ತಾನೆ. Is nourishing children's family, nourishment ಇರುತ್ತೆ, ಸೇವಿಂಗ್ ಮಾಡೋದಿರ್ತತೆ.
Correct. Correct.
50+ ಆದಮೇಲೆ ಅವನಿಗೆ ಡ್ರೈನೆಸ್ ಬರುತ್ತೆ. ಡ್ರೈನೆಸ್ ಅಂದರೆ ಲೂಸಿಂಗ್, ವೇಟ್ ಲೂಸ್ ಆಗ್ತಾನೆ, ಸ್ಕಿನ್ ಲೂಸ್ ಆಗ್ತಾನೆ, ಮಕ್ಕಳು ದೂರ ಹೋಗ್ತವೆ. It's a dryness, is a phase of losing. ಅಂದರೆ ಈ ಚಳಿಗಾಲದಲ್ಲಿ ಮರದೆಲೆ ಉದುರ್ತಾವಲ್ಲ ಆ ಥರ.
Correct.
60+ಅಲ್ಲಿ it's A coldness, ಅಂದರೆ ವಿಸ್ಡಮ್, ಜ್ಞಾನ ಬರುತ್ತೆ, ಲೈಫ್ ಅಂದ್ರೆ ಏನು ಇನ್ನೊಬ್ರಿಗೆ ಹೇಳಕ್ಕೆ ಹೋಗ್ತಾನೆ. ಅದನ್ನೇ ಈ ನಮ್ಮ ಇಂಡಿಯನ್ ಸೈನ್ಸಲ್ಲಿ ಅದ್ಭುತವಾಗಿ ಹೇಳಿದ್ದಾರೆ.
ಇದೇ ಎಷ್ಟು ಅದ್ಭುತವಾಗಿದೆ, ನೀವು ಹೇಳಿದ್ದೇ ಅದ್ಭುತವಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಇದು.
ಇದನ್ನ ಬಾಲ್ಯಾವಸ್ಥೆ, ಯೌವನ, ಗೃಹಸ್ಥ, ಸನ್ಯಾಸ ಅಂತ ಹೇಳಿದ್ದಾರೆ. ಈ ಫೇಸಸ್ಸನ್ನು ಮನುಷ್ಯ ಅನುಭವಿಸ್ಬೇಕು. ಎಸ್ಪೆಷಲಿ ಫಸ್ಟ್ 15 ಇಯರ್ಸ್ ವಾಯು ಗುಣ ಇದ್ದರೆ ಮಾತ್ರ ಅವನಿಗೆ ಮುಂದೆ ಫೈರ್ ಬರೋದು. ಇವತ್ತು ನನ್ನ ಕೈಯಲ್ಲಿ ಫೈರ್ ಇಲ್ಲ, ನಾನು ವಾಯು ಅಂದರೆ ಚಲನೆ, ಚಲನೆ ಮಾಡಿದೆ, ಫೈರ್ ಬಂತ ಅಂದರೆ ನೀವು 15 ವರ್ಷದ ತನಕ ಚಲನೆಯಲ್ಲಿರಬೇಕು. ಆ ಚಲನೆ ಲೈಫ್ ಲಾಂಗ್ ನಿನಗೆ ಫೈರ್ ಕೊಡ್ತತೆ, ಪ್ಯಾಷನ್ ಕೊಡ್ತತೆ, ಡಿಟರ್ಮಿನೇಷನ್ ಕೊಡ್ತತೆ, will power ಕೊಡ್ತತೆ.
ಓಕೆ.
ಇವತ್ತು ನಾನು ನಿಮ್ಮ ಮುಂದೆ ಬಂದು ಕಾನ್ಫಿಡೆಂಟಾಗಿ ಮಾತಾಡ್ತಿದ್ದೇನೆ ಅಂದರೆ ಯಾರೋ ನನಗೆ ಟ್ರೈನ್ ಮಾಡಿಲ್ಲ.
ಹ್ಞೂ ಹ್ಞೂ
ಫಸ್ಟ್ 15 ವರ್ಷ ನಾನು ಹೆಂಗಿದ್ದೆ ಅಂದರೆ, ಸ್ಕೂಲ್ ಬಿಟ್ಟು ಆ ಗೋಡೆ ಎಗ್ರಿಕೊಂಡು ಹೋಗಿ ಮಾವಿನ ಕಿತ್ಕೊಂಡು ಬಾವಿನಲ್ಲಿ ಈಜಾಡ್ಕೊಂಡು ಅಪ್ಪ ಅಮ್ಮಗೆ ನಾವು ಏನು ಮಾಡ್ತಾಯಿದ್ವಿ ಅಂತ ಏನು ಹೇಳ್ತಿದ್ದಿಲ್ಲ.
ಹ್ಞೂ
ಫಸ್ಟ್ ಆಫ್ ಆಲ್ ಅವ್ರು ಏನು ಕೇಳ್ತಾ ಇದ್ದಿಲ್ಲ. ಇವತ್ತು ನಾನು 5-6 ಡಿಗ್ರಿ ಮಾಡಿದ್ರು ನಾವು ನಮ್ಮಮ್ಮನ ಹೋಗಿ ಕೇಳಿದ್ರೆ ನಿನ್ನ ಮಗ ಏನು ಮಾಡ್ತಾನೆ ಅಂದ್ರೆ ಇನ್ನು ಇಂಜಿನಿಯರ್ ಅಂತಾರೆ.
ಕೇಳ್ತಾನೆ ಇರಲಿಲ್ಲ.
ನಾನು ಇಂಜಿನಿಯರ್ ಆಗಿ, ಎಂಟ್ರಪ್ರೈನರ್ ಆಗಿ, ಡಾಕ್ಟರ್ ಆಗಿ ಇನ್ನೊಂದೇನೋ ಆಗಿದ್ದೀನಿ. ಬಟ್ ಆ ಫ್ರೀಡಮ್ಮು ಫಸ್ಟ್ 15 ಇಯರ್ಸ್ ಬೇಕು. ನಿಮ್ಮ ಮಗು ಲೈಫ್ ಲಾಂಗು ಯಾರ ಅಂಡರ್ ಡಿಪೆಂಡಂಗ್ ಇಲ್ದಂಗೆ ಬದುಕಬೇಕಂದ್ರೆ. ನಮ್ಮಮ್ಮ ಒಂದು ಹೊರಡು ಹೇಳೋರು, ದಶಾಂತರ ಹೋಗಿದ್ರು ಸ್ವತಂತ್ರವಾಗಿರು. ಅವ್ರ ಆಡು ಭಾಷೆನಲ್ಲಿ ಏನೋ ಹೇಳೋರು ಅವರ ಅನುಭವದಲ್ಲಿ. ಬಟ್ ಯಾವತ್ತೂ ಇದನ್ನು ಓದು, ಇದನ್ನು ಬರೀ, ಇದನ್ನು ಮಾಡಂದಿಲ್ಲ. ಆ ಫೇಸ್ ವಾಯು ಗುಣ 0 to 15 years ಅನುಭವಿಸಕ್ಕೆ ಬಿಟ್ಬಿಡ್ಬೇಕು ಮಕ್ಕಳಿಗೆ. ನೆಗಿಬೇಕು, ಕುಣಿಬೇಕು, ಹೊಡಿಬೇಕು, ಒಡಿಸ್ಕೋಬೇಕು, ತರಲೆ ಮಾಡಬೇಕು, ತಪ್ಪು ಮಾಡಬೇಕು. ಅದೆಲ್ಲ ಮಾಡಿದಾಗ ಆ ಚಲನೆ ಏನು ಮಾಡ್ತದೆ ಗೊತ್ತಾ? ನೆಕ್ಸ್ಟ್ 15 ಇಯರ್ಸ್ ಅಂದರೆ 15ರಿಂದ 30 ವರ್ಷದ ತನಕ ಆ ಫೈರ್ ಬರುತ್ತಲ್ಲ, ಆ ಫೈರಿಂದ ಏನು ಮಾಡ್ತಾರೆ ಗೊತ್ತಾ ಅವರು? ಹೊಸ ಹೊಸ ವಿಷಯಗಳನ್ನು ಕಲಿತಾರೆ.
ಕರೆಕ್ಟ್, ಅಬ್ಸಾರ್ಬ್ ಮಾಡ್ತಾರೆ.
ಫೈರ್ ಮಾತ್ರ ಒಂದು ವಿಷಯನ ಬರ್ನ್ ಮಾಡೋದು. ಯಾರನ್ನ ತುಂಬ ಅಚೀವ್ ಮಾಡಿದ್ರೆ ಏನಂತೀವಿ ಗೊತ್ತಾ? ಎ ಮ್ಯಾನ್ ವಿತ್ ಫೈರ್ ಅಂತೀವಿ.
ಹೌದು.
I am the fire ಅಂತಾರೆ.
ಹ್ಞೂ
ಎಲ್ಲಿ ಫೈರ್ ಇರುತ್ತೋ ಅಲ್ಲಿ ಇಂಟೆಲಿಜೆನ್ಸ್ ಇರ್ತತೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಮಗುಗೆ ಇಂಟೆಲಿಜೆನ್ಸ್ ಬೇಕಾ? ಎಕ್ಸ್ಟ್ರಾರ್ಡಿನರಿ ಅಚೀವ್ ಮಾಡಬೇಕಾ ಲೈಫಲ್ಲಿ? ಆ ಅಚೀವ್ಮೆಂಟ್ 20+ ಇಯರ್ಸಲ್ಲಿ ಆಗುತ್ತೆ. ಅದಾಗಬೇಕಂದ್ರೆ ಫಸ್ಟ್ 15 ವರ್ಷ ಅವ್ನು ಬಿಟ್ಬಿಡ್ಬೇಕು ನೀವು. ಹೆಂಗೆ ಬಿಡ್ಬೇಕಂದ್ರೆ ಏನು ಓದ್ಯಪ್ಪ, ಏನು ಬರ್ದ್ಯಪ್ಪ ಅಂತ ಕೇಳೋದೇ ಬೇಡ. ಅವ್ನು ಎಷ್ಟು ಪುಂಡಾಟಿಕೆ ಮಾಡ್ತಾನೆ ಫಸ್ಟ್ 15 ಇಯರ್ಸು, ನೆಕ್ಸ್ಟ್ 15 ಇಯರ್ಸ್ ಅಷ್ಟು ಅದ್ಭುತವಾಗಿ ಕಲಿತಾನೆ.
ಕರೆಕ್ಟ್
ಯಾವಾಗ 30 ವರ್ಷಕ್ಕೆ ಹೋಗ್ತಾನೋ ಆ ಕಲ್ತಿರೋದೆಲ್ಲ ಕನ್ವರ್ಟ್ ಆಗಿ ಗಳಿಕೆ ಸ್ಟಾರ್ಟ್ ಆಗುತ್ತೆ.
ಕರೆಕ್ಟ್.
ಆ 30ರಿಂದ 50 ವರ್ಷ ಇದೆ ಅಲ್ವಾ, ಅದು ಹ್ಯುಮಿಡಿಟಿ ಎನರ್ಜಿ, ಪೃಥ್ವಿ ತತ್ವ ಅಂತ ಕರಿತೀವಿ.
ಹ್ಞೂ ಹ್ಞೂ
ಯಾವ ರೇಂಜಿಗೆ ಅರ್ನ್ ಮಾಡ್ತಾನಂದರೆ 28 ವರ್ಷದಲ್ಲಿ ಅವನ ಹತ್ರ 10 ರೂಪಾಯಿ ಇರಲ್ಲ, ಅದೇ 40 ವರ್ಷದಲ್ಲಿ ಕೋಟಿ ಕೋಟಿ ಇರ್ತೈತೆ.
ಅದು ಎಲ್ಲಿಂದ ಬಂತಂದರೆ ಅವನೇನೋ ಒಂದಿನ ಏನೋ ಯಾರ ಹತ್ರನೂ ಕತ್ಕೊಂಬಂದಿರಲ್ಲ. ಆ 15 ವರ್ಷ ಫಸ್ಟ್ ಮೊಮೆಂಟಮ್ಮು, ನೆಕ್ಸ್ಟ್ 15 ವರ್ಷ ಫೈರ್, ಅದೆಲ್ಲದು ತರುತ್ತೆ.
Beautiful, beautiful. Okay.
So this is the phases of fire, panchabhutas.
Correct, correct.
ನಾವು ಇದನ್ನು ಅರ್ಥ ಮಾಡ್ಕೊಂಡಂಗೆ 15 ವರ್ಷದಲ್ಲಿ ಅವನದು ಗುಣ ಏನು? ಚಲನೆ. ಅದಕ್ಕೆ ಆಪೋಸಿಟ್ ಮಾಡಿಸ್ತೀವಿ ನಾವು.
ಅಪೋಸಿಟ್ ಮಾಡಿಸಿ ಕಟ್ಟಾಕ್ಬಿಡುತ್ತೆ.
ಕೂತ್ಕೋ ಕೂತ್ಕೋ ಕೂತ್ಕೋ, ಓದು ಓದು ಓದು, ಮೆಮೊರೈಸ್ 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 ಮೆಮೊರೈಸು. ಕೂತ್ಕೊಂಡು ಓದೋದು ಅದು ಹ್ಯುಮಿಡಿಟಿ ಗುಣ. 30 ವರ್ಷದ ಮೇಲೆ ಕುಂತು ಕುಂತು ಕೆಲಸ ಮಾಡೋಂಥದ್ದು.
ಓಕೆ.
ಯಾವಾಗ ಬಾಡಿನಲ್ಲಿ ಹ್ಯುಮಿಡಿಟಿ ಜಾಸ್ತಿ ಆಗುತ್ತೋ, ಓಲ್ಡಿಂಗ್ ಸ್ಟಾರ್ಟ್ ಆಗುತ್ತೋ, ಆ ಮಗುಗೆ ಕ್ರಿಯೇಟಿವಿಟಿ ಕಮ್ಮಿ ಆಗುತ್ತೆ. ನೀವೆಷ್ಟು ಹೋಮ್ವರ್ಕ್ ಮಾಡಿಸ್ತೀರೋ, ಎಷ್ಟು ರಿಪೀಟೆಡ್ ಟಾಸ್ಕ್ ಮಾಡಿಸ್ತೀರೋ, ಆ ಮಗುಗೆ ಕಲಿಕೆ ಗುಣ ಅಷ್ಟು ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ಮಗುನ ಬಿಡಿ, ಅದು ನಿಮ್ಮ ಮಗುನೇ ಅದ್ಭುತ.
ಎಸ್, ಬ್ಯೂಟಿಫುಲ್. ನೀವು ಭಾಳ ಚೆನ್ನಾಗಿ ಹೇಳಿದ್ರಿ. ಈಗ ಪ್ರಶ್ನೆ ಏನಂದರೆ, ಮಕ್ಕಳನ್ನ ಈಗ ನೀವು ಹೇಳ್ದಂಗೆ ಅದು ಕರೆಕ್ಟ್ ಆಗಿದೆ, ಆ ಒಂದು ವಯಸ್ಸಿಗೆ ತಕ್ಕಂತೆ ಇರುತ್ತಲ್ಲ. ಬಟ್ ಅವ್ರನ್ನ ಅಂದರೆ ಅವ್ರ ಹೆಲ್ತನ್ನು ಮೇಂಟೈನ್ ಮಾಡೋದಿದೆಯಲ್ಲ, ಪೇರೆಂಟ್ಸ್ ಏನು what precaution they have to take?
Very simple. ನಿಮ್ಮೆಲ್ರಿಗೂ ನಿಮ್ಮ ಮಗು ಫಸ್ಟು ನಿಮ್ಮ ಮಗುನ ನೀವು ಅರ್ಥ ಮಾಡ್ಕೋಬೇಕು. ಡಿಸೀಸನ್ನ ಅರ್ಥ ಮಾಡ್ಕೋಬಾರ್ದು, ಮೆಡಿಸಿನ್ ಅರ್ಥ ಮಾಡ್ಕೋಬಾರ್ದು. ನಿಮ್ಮ ಮಗು ಏನು? ನಿಮ್ಮ ಮಗು ಪಿತ್ತ ಪ್ರಕೃತಿ ಇದೆನಾ, ವಾತ ಪ್ರಕೃತಿ ಇದೆನಾ, ಕಫ ಪ್ರಕೃತಿ ಇದೆನಾ, ಅದನ್ನು ಅಬ್ಸರ್ವ್ ಮಾಡ್ಕೋಬೇಕು. ಅದು ಒಂದು ನಾಡಿನಲ್ಲಿ ಗೊತ್ತಾಗುತ್ತೆ. ಇಲ್ಲ ಯೂಟ್ಯೂಬಲ್ಲಿ how to identify ಪ್ರಕೃತಿ ಅಂದರೆ ಕ್ವಶನ್ಸ್ ಬರ್ತವೆ. ಇಲ್ಲ ಅದು ಯಾವುದು ಗೊತ್ತಾಗಿಲ್ಲ ನಿಮ್ಗೆ ಅಂದರೆ ಅವ್ರ ಕೈ ನಿಂಗೆ ಸವ್ರಿ, ನಿಮ್ಗೊಂದು ಮೂರಲ್ಲಿ ಒಂದು ಟಚ್ ಆಗುತ್ತೆ.
ಹ್ಞೂ ಹ್ಞೂ
ಒಂದು ತಂಪಾಗಿರುತ್ತೆ ಕೈ, ಇಲ್ಲ ತುಂಬ ಬಿಸಿ ಇರುತ್ತೆ, ಇಲ್ಲ ಡ್ರೈ ಇರುತ್ತೆ.
ಹ್ಞೂ
ಡ್ರೈ ಇದ್ದರೆ ವಾತ, ಬೆಚ್ಚಗಿದ್ರೆ ಪಿತ್ತ, ತಣ್ಣಗಿದ್ರೆ ಕಫ. ಇದು ಇವು ಸೈನ್ಸ್. ನನ್ನ 15 ವರ್ಷದ ಅನುಭವನ ಇವತ್ತು ನಾನು ಇಷ್ಟು ಸಕ್ಸಸ್ಫುಲ್ ಆಗಕ್ಕೆ ಕಾರಣ ಏನು ಅಂದರೆ, ಎಲ್ಲದನ್ನು ಆಡು ಭಾಷೆನಲ್ಲಿ ಹೇಳ್ತೀನಿ. ನಿಮ್ಗೆ ಹೇಳ್ಬೋದು ನಾಡಿ ಹಿಂಗೆ ನೋಡಿ ಹಂಗೆ ನೋಡಿ, ಏನು ಬೇಡ, ಸಿಂಪ್ಲೆಸ್ಟ್ ಫಾರ್ಮ್. ಸುಮ್ಮನೆ ಕೈ ಹಿಂಗೆ ಸವರ್ರಿ ಒಂದೆರಡು ಸತಿ.
ಓಕೆ. ಹ್ಞೂ
ತಣ್ಣಗಿತ್ತ ಕೈ, ಅವನಿಗೆ ಯಾವಾಗಲೂ ಕೋಲ್ಡ್ ಫುಡ್ಡನ್ನು ಅವಾಯ್ಡ್ ಮಾಡಿ, ಬಿಸಿ ಫುಡ್ಡನ್ನು ಕೊಡಿ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ತುಂಬ ಜನ ತಾಯಂದ್ರೆ ಏನು ಮಾಡ್ತಾರೆ ಅಂದರೆ
ಬಿಸಿ ಅಕಸ್ಮಾತ್ ಇದ್ದರೆ ಅವನಿಗೆ ಕೋಲ್ಡ್ ಫುಡ್ ಕೊಡಿ.
ತಂಪು ಫುಡ್ ಕೊಡಬೇಕು. ಆ ತಂಪು ಫುಡ್ಡನ್ನು ಬೆಳಿಗ್ಗೆ 11 ಗಂಟೆಯಿಂದ 2 ಗಂಟೆ ಒಳಗೆ ಕೊಡಬೇಕು. ತಂಪು ಫುಡ್ಡನ್ನು ಮಧ್ಯಾಹ್ನ 2 ಗಂಟೆ ಮೇಲೆ ಕೊಡಬಾರ್ದು. ಬಟ್ ಇದು ಜನರಲ್ ಅನಾಲಿಸಿಸ್ ನಾನು ಹೇಳ್ತಿರೋದು. ವಾತ ಪಿತ್ತ ಕಫನ ಸಿಂಪ್ಲೆಸ್ಟ್ ವೇನಲ್ಲಿ ಚೆಕ್ ಮಾಡೋದು. ಯಾರು ಇದನ್ನ ಹೇಳಲ್ಲ. ಈವನ್ ಡಾಕ್ಟ್ರ್ ತಗೋದ್ರು, ಆಯುರ್ವೇದಿಕ್ ಡಾಕ್ಟ್ರ್ ತಗೋದ್ರು ಇದು ಗೊತ್ತಿಲ್ಲ. ನಾವು ಇದನ್ನು ಅನುಭವಿಸಿ ರಿಸರ್ಚ್ ಮಾಡಿ ಮಾಡಿ ಅನುಭವಿಸಿರೋದ್ರಿಂದ, ದಿನ ನೂರಾರು ಪೇಷಂಟ್ ನೋಡೋದ್ರಿಂದ ನಮ್ಮ ಗಮನಕ್ಕೆ ಬಂದಿರೋದು. ಯಾವಾಗ ನೀವು ಟಚ್ ಮಾಡ್ದ ಗೊತ್ತಾಗುತ್ತೋ ಆ ಫುಡ್ಡನ್ನು ಬ್ಯಾಲೆನ್ಸ್ ಮಾಡಿ. ನಿಮ್ಮ ಮಗು ಯಾವ ಡಾಕ್ಟ್ರ್ ತಗೋಗಲ್ಲ. ಸರ್ ಒಂದೇ ಮಾತು ಹೇಳ್ತೀನಿ, ನಿಮಗೆ ಸಂಪೂರ್ಣ ಎನರ್ಜಿ ಬರೋದು ಆಹಾರ. ಆಹಾರದಿಂದ ನೀವೇನಾದ್ರು ವಾಸಿ ಆಗಿಲ್ಲ ಅಂದರೆ ನಿಮ್ಮನ್ನು ಯಾವ ಔಷಧಿನೂ ವಾಸಿ ಮಾಡಲ್ಲ.
Okay okay.
ನೀವು ಆಹಾರದಿಂದ ವಾಸಿ ಆಗಿಲ್ಲ ಅಂದರೆ ಉಳಿದಿದ್ದು ಯಾವ ಔಷಧಿನೂ ನಿಮಗೆ ಕೆಲಸ ಮಾಡಲ್ಲ.
ಹ್ಞೂ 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 ಹ್ಞೂ.
ಯಾಕಂದರೆ ಎನರ್ಜಿನೇ ಇರಲ್ಲ. ನೀವೇನು ಔಷಧಿ ತೊಗೊಂಡ್ರೂ ರಿಲೀಫ್ ಕೊಡ್ತದೆ.
Okay okay
ಸಿಂಪ್ಲೆಸ್ಟಾಗಿ ಇವಾಗ ಮಕ್ಕಳು ಕೈ ತಂಪಾಗಿದೆ ಅಂದರೆ ಫಸ್ಟ್ ಅವಾಯ್ಡ್ ಮಾಡಬೇಕಾಗಿರೋದು ಅವ್ರಿಗೆ ಫ್ರೂಟ್ಸ್.
ಓಕೆ
ಇವತ್ತು ಮಾರ್ಕೆಟಲ್ಲಿರೋ ಎಲ್ಲ ಫ್ರೂಟ್ಸು ಹೈಬ್ರಿಡೈಸ್ ಆಗಿದೆ.
ಓಕೆ.
ಸೊ ಹೈಬ್ರಿಡೈಸ್ ಆಗಿರೋದ್ರಿಂದ ಏನಾಗ್ತಿದೆ ಇಲ್ಲಿ ಅಂತಂದರೆ, ನೋಡಿ, ನನಗೆ ನಮ್ಮ ಹಂಪಿ ಕಡೆ ಒಂದು ಬಾಳೆಹಣ್ಣು ಬೆಳೀತಾರೆ, ಸುಗಂಧಿ ಬಾಳೆಹಣ್ಣು, ನಾಟಿ ತಳಿ. ಆ ಬಾಳೆಹಣ್ಣು ತಿಂದರೆ 70% ಸ್ವೀಟ್ ಇರ್ತತೆ, 30% ಹುಳಿ ಇರ್ತತೆ. ಹುಳಿ ಪಿತ್ತ ಕ್ರಿಯೇಟ್ ಮಾಡ್ತತೆ, ಸ್ವೀಟು ಕಫ ಕ್ರಿಯೇಟ್ ಮಾಡ್ತತೆ. ಅವೆರಡಕ್ಕೂ ಬ್ಯಾಲೆನ್ಸ್ ಆಯಿತು. ನಿಮ್ಮ ಮಗು ಆ ಥರ ದೇಶಿ ತಳಿ ಬಾಳೆಹಣ್ಣು ತಿಂದರೆ ಪುಷ್ಟಿ ಬರುತ್ತೆ. ಅದೇ ಇವತ್ತು ಮಾರ್ಕೆಟಲ್ಲಿರೋದು ಏಲಕ್ಕಿ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು, ಆ ಬಾಳೆಹಣ್ಣುಗಳು ಏನು ಬಂದಿದ್ದಾವೆ ಹೈಬ್ರಿಡೈಸ್ಡ್, ಫುಲ್ ಸ್ವೀಟ್ ಇರುತ್ತೆ ಸರ್. ಹುಳಿ ಹುಡುಕಿದ್ರೆ ಸಿಗಲ್ಲ ಅಲ್ಲಿ.
ಹೌದು ಹೌದು.
ಯಾವಾಗ ಫುಲ್ಲು ಸ್ವೀಟ್ ಇರುತ್ತೋ ಪಿತ್ತ ಡೌನ್ ಆಗುತ್ತೆ, ಕಫ ರೈಸ್ ಆಗುತ್ತೆ. ಯಾವಾಗ ಸ್ಟಮಕ್ಕಲ್ಲಿ ಕಫ ಆಗುತ್ತೋ, ಈ ಜಠರಾಗ್ನಿ ಇರುತ್ತಲ್ಲ, ಇಲ್ಲಿ ತನಕ ಇರಬೇಕು. ಈ ಜಠರಾಗ್ನಿ ಮೇಲಕ್ಕೆ ಬಂದಿಲ್ಲ ಅಂದರೆ ಇಲ್ಲೆಲ್ಲ ತಂಪಾಗುತ್ತೆ, ಕಫ ಕಟ್ಕೊಳುತ್ತೆ, ನೋಸ್ ಬ್ಲಾಕ್ ಆಗುತ್ತೆ, ಸೈನಸೈಟಿಸ್ ಆಗುತ್ತೆ. ನಿಮ್ಮ ಮಗುಗೆ ನೀವು ಅಲರ್ಜಿಕ್ ಬ್ರಾಂಕೈಟಿಸ್ ಆಯಿತು, ಅಸ್ತಮ ಆಯಿತು, ಕಫ ಆಯಿತು, ವೀಸಿಂಗ್ ಆಯಿತು ಅಂತ ಮೆಡಿಸಿನ್ ಇಲ್ಲಿ ಕೊಡ್ತಾ ಇರ್ತೀರ. ಮೆಡಿಸಿನ್ ಯಾರಿಗೆ ಬೇಕಿರೋದು? ಜಠರಾಗ್ನಿ ರೈಸ್ ಮಾಡಿ, ಆಟೋಮೆಟಿಕ್ ಇದೆಲ್ಲ ರೆಡಿ ಆಗುತ್ತೆ. ಜಠರಾಗ್ನಿನ ರೈಸ್ ಮಾಡ್ಬೇಕಂದ್ರೆ ಸರಿ ಮಾಡೋದು ಆಮೇಲೆ, ಫಸ್ಟ್ ತಪ್ಪನ್ನು ತಿದ್ಕೊಳ್ಳಿ.
ಹ್ಞೂ ಹ್ಞೂ.
ದೇಶಿ ತಳಿ ಬಾಳೆ ಕೊಡ್ಬೋದು, ಹೈಬ್ರಿಡ್ ಬಾಳೆನ ಸ್ಟಾಪ್ ಮಾಡಿ. ತುಂಬ ಪೇರೆಂಟ್ಸಿಗೆ ಇದನ್ನು ಸಲಹೆ ಕೊಡ್ತೀನಿ
ಬಟ್ ಇಲ್ಲಿ ಬೆಂಗಳೂರಲ್ಲಿ ನಮ್ಗೆ ಗೊತ್ತಾಗಲ್ಲ, ನಮ್ಗೆ ಗೊತ್ತೂ ಆಗಲ್ಲ ಯಾವ್ದು ಹೈಬ್ರಿಡ್.
ಸರ್. ಫುಲ್ಲು ಸ್ವೀಟ್ ಇದೆ ಅಂದರೆ ಕೊಡಬೇಡಿ, ಸ್ವಲ್ಪ ಸ್ವೀಟು ಸ್ವಲ್ಪ ಹುಳಿ ಇತ್ತು ಅಂದ್ಕೊಳ್ಳಿ ಕೊಡಿ.
ಓಕೆ ಓಕೆ.
Very simple. ನಿಮ್ಮ ಸ್ಟಮಕ್ ಜಠರಾಗ್ನಿನ ಮಂದ ಮಾಡೋದೇ ನಿಮ್ಮ ಹೈಬ್ರಿಡ್ ಬಾಳೆಹಣ್ಣು ಮತ್ತು ಸಕ್ಕರೆ ಎರಡನೇದು. ಯಾವಾಗ ಯಾವಾಗ ಸಕ್ಕರೆ ಕೊಡ್ತೀರೋ ಅವಾಗ ಅವಾಗ ಸ್ಟಮಕ್ ಕೋಲ್ಡ್ ಆಗುತ್ತೆ. ಯಾವಾಗ ಸ್ಟಮಕ್ ಕೋಲ್ಡ್ ಆಗುತ್ತೋ ಫುಡ್ ಇನ್ಫೆಕ್ಷನ್ ಆಗುತ್ತೆ, ಕಫ ಆಗುತ್ತೆ, ಕಂಜೆಷನ್ ಆಗುತ್ತೆ. ಇವೆರಡನ್ನೇ ಅವಾಯ್ಡ್ ಮಾಡಿ. ಎಲ್ಲ ತಾಯಂದ್ರಿಗೆ ಹೇಳೋದು ಇಷ್ಟೇ ನಾನು. ಉಳಿದಿದ್ದು ಬೇರೆದು ನೆಕ್ಸ್ಟ್ ಲೆವೆಲಲ್ಲಿ ಕಲ್ತ್ಕೊಂಡು ಇನ್ನೊಂದೇನೋ ಮಾಡುವಂತ್ರಿ. ಇವಾಗ ಬೇಸಿಕ್ಕಾಗಿ ಹೇಳ್ತಾ ಇದ್ದೀನಿ, ಸಕ್ಕರೆ ಅವಾಯ್ಡ್ ಮಾಡಿ, ಹೈಬ್ರಿಡ್ ಬಾಳೆಹಣ್ಣು ಅವಾಯ್ಡ್ ಮಾಡಿ. ವಿತಿನ್ 1 ವೀಕ್ 10 ಡೇಸಲ್ಲಿ ನಿನ್ನ ಮಗು ವಾಸಿಯಾಗ ಕಾಯ್ತಾ ಇರ್ತತೆ. ನೀವು ಮೇಲೆ ಮೇಲೆ ಬಡಿತಾ ಇರ್ತೀರ, ಸಕ್ಕರೆ ಹಾಕಿ ಬಾಳೆಹಣ್ಣು ಹಾಕಿ ಬಡ್ದು ಬಡ್ದು ಕುಂದಿರ್ಸ್ತಿರ್ತೀರ. ಅದನ್ನು ಅವಾಯ್ಡ್ ಮಾಡಿ.
ಸೊ ಇದು ಮಕ್ಕಳ ಬಗ್ಗೆ ಮಾತಾಡಿದ್ವಿ, ಬಟ್ ನಾವೇನು ತುಂಬ ಇನ್ ಡೀಟೇಲ್ ಆಗಿ ಮಾತಾಡಿಲ್ಲ, ತುಂಬ ಸಿಂಪಲ್ ಆಗಿ ಮಾತಾಡಿದ್ವಿ. ಇನ್ನೊಂದು ಸಲ ಬೇಕಾದ್ರೆ ಮಕ್ಕಳ ಬಗ್ಗೆ ಇನ್ನೊಂದಷ್ಟು ಮಾತಾಡ್ಬೋದು. ಈಗ ನಾನು ಇನ್ನು ಬೇರೆ ಪ್ರಶ್ನೆಗಳನ್ನ ಕೇಳ್ತೀನಿ ನಮ್ಮ ಸಂದರ್ಶನ ಸರಣಿಯ ಕೊನೆಯ ಸಂಚಿಕೆ.